ಆಫ್ ಸ್ಟೇಟ್ ಪಾಲಿಸಿ ಏನಿದೆ ಅಲ್ಲ, you should ನೀವು ಯಾವಾಗಲೂ ಅದೇ ಸೇಮ್ ನಮ್ಮ ಯಾರವರು ಮೇಕಿಂಗ್ ಆಫ್ ಮಹಾತ್ಮ ಮಾಡಿದ್ರಲ್ಲ, ಸಂವಿಧಾನ ಅಂತ ಮಾಡಿದರೆ ರಾಜ್ಯಸಭಾ ಟಿವಿ ಒಳಗೆ ಬರ್ತದೆ, ನೀವು ಯಾವಾಗಲೂ ಅದನ್ನು ನೋಡಬೇಕು ಯಾವ ರೀತಿ ಚರ್ಚೆಗಳಾದವು ಅವತ್ತಂತ ಹೇಳಿದಾಗ ಇದು ಬಹಳ ಗಂಭೀರವಾದಂಥದ್ದಿದೆ. ಏನಂದರೆ ಡೈರೆಕ್ಟಿವ್ ಪ್ರಿನ್ಸಿಪಲ್, ಅದರಲ್ಲಿ ಉದ್ಯೋಗಕ್ಕಾಗಿ ಹಕ್ಕು, ಆಹಾರಕ್ಕಾಗಿ ಹಕ್ಕು, ಶಿಕ್ಷಣಕ್ಕಾಗಿ ಹಕ್ಕು. ಮೂವತ್ತೊಂಬತ್ತರಲ್ಲಿ ಹೇಳ್ತದೆ ಸ್ಪಷ್ಟವಾಗಿ, the means of livelihood should be so spread out that it should do the maximum good of the maximum number of people. ಅಂದರೆ ಅತಿ ಹೆಚ್ಚಿನ ಜನರದ್ದು ಅವ್ರದ್ದು ಒಂದು ಬದುಕು ಹಸನಾಗುವ ಹಾಗೆ ಮಾಡುವಂತೆ ನಮ್ಮ ಉಪಜೀವನದ ಇದಿರಬೇಕು. ಇವತ್ತು ನಡೆದಂಥ ಆರ್ಥಿಕ ನೀತಿ ಅದಕ್ಕೆ ತದ್ವಿರುದ್ಧವಾಗಿದೆ. ಅದಕ್ಕೆ ಎಲ್ಲ ಜಗತ್ತಿನ ಮಹಾಚಾರ್ಯರಿದ್ದಾರೆ. ಅದನ್ನು ನಾನೊಂದು ರೆಫರೆನ್ಸ್ ಒಳಗೆ ಹಾಕ್ತೀನಿ. ಇಂಥ ಸಣ್ಣ ಇದರೊಳಗೆ ಸೀಮಿತ ಸಮಯದೊಳಗೆ ಆಗೋದಿಲ್ಲ. ಮೂರನೇದಂದರೆ ಲೋಕನಾಯಕ್ ಜಯಪ್ರಕಾಶ್ ನಾರಾಯಣ್. ನಮ್ಮ ಸ್ವಾತಂತ್ರ್ಯದ ನಂತರ ಆ ಸ್ವಾತಂತ್ರ್ಯ ಆಂದೋಲನದ ಸ್ಪಿರಿಟ್ ಏನಾದರೂ ಇದ್ದರೆ ಮತ್ತೊಮ್ಮೆ ಬಂದು ನಮ್ಮ ದೇಶದ ಯುವಜನತೆಗೆ ಸ್ಫೂರ್ತಿಯಾಗಿ ಏನೊಂದು ಗುಜರಾತದ ನವನಿರ್ಮಾಣ ಇದು ಇರ್ಬೋದು, ಅದರಲ್ಲಿ ಅವರು ಇರಲಿಲ್ಲ, ಆದರೂ ಅವರಿಗೆ ಕಳಕಳ ಕಳವಳ ಇತ್ತು, ತುಂಬ ಆಸಕ್ತಿ ಇತ್ತು. ಬಿಹಾರದಿಂದ ಶುರುವಾಗಿ ಸಂಪೂರ್ಣ ಕ್ರಾಂತಿ ಏನೊಂದು ಇದು ಮಾಡಿದ್ರು ಅವರು, ಅದು ಅತಿ ಮಹತ್ವದ್ದು. ಅವರು ನನಗನಿಸಿದ ಮಟ್ಟಿಗೆ ಅತಿ ಮಹತ್ವದ ಕೃತಿ ಅಂದರೆ ಪ್ರಿಸನ್ ಡೈರಿ, ಜೈಲಿನ ಡೈರಿ. ಅದರೊಳಗೆ ಅವರು ಹೇಳ್ತಾರೆ, the world around me is in shambles. ಅಂದರೆ ತುರ್ತು ಪರಿಸ್ಥಿತಿ ಏನು ಈ ಮಹಾಶಯರು ಡಿಕ್ಲೇರ್ ಮಾಡಿರ್ತಾರೆ ಇಂದಿರಾ ಗಾಂಧಿಯವರು. The world around, ನನ್ನ ಸುತ್ತಮುತ್ತಲು ನಾವೇನೊಂದು ಕನಸು ನೋಡಿದ್ದೀವಲ್ಲ, ಚಕನಾ ಚೂರ್ ಅಂದರೆ ಚೂರು ಚೂರಾಗಿದೆ. The sycophants in Indira's darbar must be laughing up their sleeves. ಸಂಪೂರ್ಣ ಕ್ರಾಂತಿ ನಾರಾ ಹೈ, ಭಾವಿ ಇತಿಹಾಸ ಹಮಾರಾ ಹೈ. ಸಂಪೂರ್ಣ ಕ್ರಾಂತಿ ನಮ್ಮ ಘೋಷಣೆ ಇದೆ, ಆ ಭವಿಷ್ಯದ ಇತಿಹಾಸ ನಮ್ದಿದೆ ಅಂತ ನಾವೇನು ಹೇಳಿದೆವು. ಅವ್ರೇನೆಂದರೆ ಅವರು ಚುಕ್ಕೆಗಳನ್ನು ನೋಡಿ ಹೆಂಗೆ ಬಕ್ಬರ್ಲೆ ಬಿದ್ದಿದ್ದಾನಂತ ಅನ್ಬೋದು. ಇಷ್ಟು ನಿರಾಶಾದಾಯಕ ಪ್ಯಾರಾಗಳಾದ ನಂತರ ನೆಕ್ಸ್ಟ್ ಪ್ಯಾರಾಗ ಅವರು ಹೇಳ್ತಾರೆ, if I will to start all over again, ನಾನು ಮತ್ತೊಮ್ಮೆ ಇದನ್ನು ಶುರುವಾತ್ ಮಾಡಿದರೆ ನಾನು ಅದನ್ನೇ ಮಾಡ್ತೀನಿ ಅಂತ. ಯಾಕೆ? Only those who have been inspired by the ideals larger than themselves, no matter how many times they may fail, thousand times, it is only those who have been able to make dent on history. ಅಂದರೆ ಈ ಸಾತ್ವಿಕ ಶಕ್ತಿಯಿಂದ, ಆದರ್ಶಗಳಿಂದ ಪ್ರೇರಿತರಾಗಿ ಯಾವ ಜನ ಜಗತ್ತಲ್ಲಿ ಪ್ರಯತ್ನ ಮಾಡ್ತಾರೆ ಅದರಿಂದ ಮಾತ್ರ ಇತಿಹಾಸದ ಮೇಲೆ ಪರಿಣಾಮ ಆಗಿದೆ ಹೊರತಾಗಿ ಇನ್ನಿತರಿಂದ ಅಲ್ಲ. ಈ ಬಟ್ಟಂಗಿಗಳು ಇವರಿಂದ ಆಗೋದಿಲ್ಲ, ಈ ಅಧಿಕಾರದಲ್ಲಿರೋರು. ಸೊ ಆ ಅಧಿಕಾರಕ್ಕೆ ಹೋಗುವಾಗ ಇನ್ನೊಬ್ಬ ವ್ಯಕ್ತಿ ಮಾತು ಹೇಳ್ಬಿಡ್ತೀನಿ ನಾನು. ಅವನು ಮಹಾನ್ ಕೆಲಸ ಮಾಡ್ದ, ಸ್ಲೇವರಿಯನ್ನು ಅಬಾಲಿಷ್ ಮಾಡ್ದ. Most men can withstand calamities. ಅವಾಗ ಪುರುಷರು ಮಹಿಳೆ ಪುರುಷರಿಗೆ ಮಹಿಳೆಯರಿಗೆ ಹಕ್ಕೇ ಇರಲಿಲ್ಲ, ಅಲ್ಲಿ ಗುಲಾಮರಿಗೂ ಇರಲಿಲ್ಲ, ಆಸ್ತಿ ಇರಲಾರ್ದವರಿಗೂ ಇರಲಿಲ್ಲ.